ಹೋರಾಟಗಾರರಿಗೆ ಧಾರವಾಡ ಪೊಲೀಸ್ ಇಲಾಖೆ ಶಾಕ್ ಕೊಟ್ಟಿದೆ. ಕಳಸಾ ಬಂಡೂರಿ ಹೋರಾಟದ ವೇಳೆ ಗಲಾಟೆಗೆ ಪ್ರಚೋದನೆ ನೀಡಿದ ಆರೋಪದ ಮೇಲೆ ಇಬ್ಬರು ಹೋರಾಟಗಾರರನ್ನ ಜಿಲ್ಲೆಯಿಂದ ಗಡಿಪಾರು ಮಾಡುವಂತೆ ಶಿಫಾರಸು ಮಾಡಿದೆ. ಈ ಸಂಬಂಧ ಶಿಫಾರಸು ಮಾಡಿ ಧಾರವಾಡ AC ಮಹೇಶ್ ಕರ್ಜಗಿಗೆ ಪೊಲೀಸರು ಮನವಿಯನ್ನ ಸಲ್ಲಿಸಿದ್ದಾರೆ. ನವಲಗುಂದ ಪಟ್ಟಣ ನಿವಾಸಿ ಸತ್ಯನಾರಾಯಣ ಹೆಬಸೂರು, ಅಳಗವಾಡಿ ಗ್ರಾಮದ ರಮೇಶ್ ಹಲಗತ್ತಿ ಇವರಿಬ್ಬರ ಗಡಿಪಾರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಇವರಿಬ್ಬರು ಧರಣಿಗೆ ಪ್ರಚೋದನೆ ನೀಡ್ತಾ ಇದ್ದಾರೆ ಅಂತ ಪೊಲೀಸರು ಆರೋಪಿಸಿದ್ದಾರೆ. ಇನ್ನು ಈ ಸಂಬಂಧ ವಿಚಾರಣೆಗೆ ಹಾಜರಾಗುವಂತೆ ಇಬ್ಬರಿಗೂ AC ಮಹೇಶ್ ಕರ್ಜಗಿ ನೋಟಿಸ್ ಜಾರಿ ಮಾಡಿದ್ದಾರೆ. ಕಳಸಾ ಬಂಡೂರಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ದೊಡ್ಡ ಮಟ್ಟದ ಹೋರಾಟನೇ ನಡೆದಿತ್ತು ಧಾರವಾಡ ಜೊತೆಗೆ ಗದಗ ಸುತ್ತಮುತ್ತಲ ಪ್ರದೇಶದಲ್ಲಿ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಇಬ್ರು ಹೋರಾಟಗಾರರನ್ನ ಆ ಸಂದರ್ಭದಲ್ಲಿ ನಡೆದಂತ ಗಲಾಟೆಗೆ ಪ್ರಚೋದನೆ ಕೊಟ್ಟಿದ್ದಾರೆ ಅಂತ ಹೇಳಿ ಅವರನ್ನ ಜಿಲ್ಲೆಯಿಂದನೇ ಗಡಿಪಾರು ಮಾಡಬೇಕು ಅಂತ ಹೇಳಿ ಅಲ್ಲಿನ ಸಂಬಂಧಪಟ್ಟಂತ ಪೊಲೀಸ್ ಸಿಬ್ಬಂದಿ ಅಥವಾ ಪೊಲೀಸ್ ಇಲಾಖೆ, ಧಾರವಾಡ ಪೊಲೀಸ್ ಇಲಾಖೆ AC ಅವರಿಗೆ ಒಂದು ಶಿಫಾರಸನ್ನ ಮಾಡಿದ್ದಾರೆ ಅಂತ ಹೇಳಿ. ಸೊ ಈಗ ಪೊಲೀಸರು ಕಳಿಸ್ಕೊಟ್ಟಿರುವಂತ ಈ ವಿಚಾರವನ್ನ ಆಧಾರವಾಗಿಟ್ಕೊಂಡು ಧಾರವಾಡ AC Mahesh, Dharwad AC ಅವರು ಈಗ ಸದ್ಯ ಇಬ್ಬರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಸತ್ಯನಾರಾಯಣ ಹೆಬಸೂರು ಜೊತೆಗೆ ಅಳಗವಾಡಿ ಗ್ರಾಮದ ರಮೇಶ್ ಹಲಗತ್ತಿ ಅವರ ಗಡಿಪಾರಿಗೆ ಈಗ AC Mahesh ಅವರು ಏನ್ ಮನವಿಯನ್ನ ಮಾಡ್ಕೊಂಡಿದ್ರಲ್ಲ ಪೊಲೀಸರು, ಅದಕ್ಕೆ ಸಂಬಂಧಪಟ್ಟಂತೆ ಗಡಿಪಾರಿಗೆ ಈ ರೀತಿಯಾಗಿ ಮನವಿ ಮಾಡ್ಕೊಂಡಿದ್ದಾರೆ ಅಂತೇಳಿ ಒಂದು ನೋಟಿಸ್ ಅನ್ನ ಕೊಟ್ಟಿದ್ದು, ಇಬ್ರು ಕೂಡ ವಿಚಾರಣೆಗೆ ಬಂದು ಹಾಜರಾಗಿ ಅಂತ ಹೇಳಿ ಇಬ್ಬರು ಹೋರಾಟಗಾರರಿಗೆ ಒಂದು ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಸಹಜವಾಗಿ ಈ ನೋಟಿಸ್ ಬಂದಿರುವಂತಹ ಕಾರಣದಿಂದಾಗಿ ರೈತಪರ ಹೋರಾಟಗಾರರಾಗಿರುವಂತಹ ಸತ್ಯನಾರಾಯಣ್ ಜೊತೆಗೆ ರಮೇಶ್ ಅಲಗಟ್ಟಿ ಇಬ್ರು ಕೂಡ ಆತಂಕಕ್ಕೊಳಗಾಗಿದ್ದಾರೆ.